ಹಾಯ್, ಹಲೋ, ನಮಸ್ತೆ. ಈ ವಿಡಿಯೋ ಇಲ್ಲಿ ನಿಮಗೆ ಯೂಸ್ ಆಗುವವರಿಗೆ ಆಗ್ಬೋದು, ಆಗದಿದ್ದರೆ ವಿಡಿಯೋನ ಸ್ಕಿಪ್ ಮಾಡಿ. ಯೂಸ್ ಆಗುವವರು ವಿಡಿಯೋ ನೋಡಿ. ಏನು ಹೇಳ್ತಿದ್ದೇನೆ ಅಂದರೆ, ಈಗ ದುಬೈಗೆ ಬರಬೇಕಾದ್ರೆ ಎಷ್ಟು ಟೈಪ್ನ ವೀಸಾ ಬೇಕು, ಯಾವ ಯಾವ ಟೈಪ್ನ ವೀಸಾ ಯಾವುದಕ್ಕೆ ಯೂಸ್ ಆಗ್ತದೆ. ಮೈನ್ಲಿ ಈಗ ದುಬೈಗೆ ಹೆಚ್ಚಾಗಿ ಈಗ ನನ್ನಂಥ ಮಿಡ್ಲ್ ಕ್ಲಾಸ್ನವರೆಲ್ಲ ಬರುವುದು ದುಡಿಯೋಕ್ಕೋಸ್ಕರ ಬರ್ತಾರೆ. ಮತ್ತು ತುಂಬ ವಿಧದ ವೀಸಾ ಇದೆ, ಬಟ್ ನಾನು ದುಡಿಯೋಕ್ಕೋಸ್ಕರ ಬರುವವರು ಯಾವ ರೀತಿಯ ವೀಸಾ ಎಲ್ಲ ಇದೆ ಅಂತ ಜಸ್ಟ್ ನಿಮಗೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಿಮಗೆ ವಿಸಿಟಿಂಗ್ ವೀಸಾ ಬರ್ತದೆ. 3 ಮಂತ್ಸು, 3 ಮಂತ್ ಮೊದಲಿತ್ತು, ಇವಾಗ 2 ಮಂತ್ ಮಾಡ್ತಾರೆ ವಿಸಿಟಿಂಗ್ ವೀಸಾ. ಮತ್ತು ನೀವು ಪರ್ಸನಲ್ ನಿಮ್ಮದು ಓನ್ ವೀಸಾ ಸಹ ಮಾಡ್ಬೋದು. ಮತ್ತೊಂದು ವೀಸಾ ಅದು ನಿಮಗೆ ಇಲ್ಲಿ ಬಂದಮೇಲೆ ಕಂಪನಿ ಕೊಡುವಂಥ ವೀಸಾ, ಅದು ವಿಸಿಟಿಂಗ್ ವೀಸಾ. ವಿಸಿಟಿಂಗ್ ವೀಸಾ ಅಂದರೆ ಒಂದು 2 ಮಂತ್ ವಿಸಿಟಿಂಗ್ ವೀಸಾ. ಅದು ನಾವು ಊರಲ್ಲೇ ಇಲ್ಲಿ ಹಣ ಎಲ್ಲ ಪೇ ಮಾಡಿ ವಿಸಿಟಿಂಗ್ ವೀಸಾ ಇಟ್ಕೊಂಡು ಇಲ್ಲಿ ಬರ್ಬೋದು. 2 ಮಂತ್ ವೀಸಾದಲ್ಲಿ ನೀವು ಬಂದು ಇಲ್ಲಿ ಒಂದು ರೂಮ್ ಮಾಡಿ ಒಂದು 500-600 ದಿರಾಮ್ಸ್ಗೆ ಒಂದು ರೂಮ್ ಸಿಗ್ಬೋದು. ಮತ್ತು ನಿಮ್ಮ ಫುಡ್ಡಿಂದ ಸ್ವಲ್ಪ ಆಚೆ ಈಚೆ ಎಲ್ಲ ನೋಡಿಕೊಂಡು ಇಲ್ಲಿ ಇದ್ದು ಸ್ವಲ್ಪ ಇಂಟರ್ವ್ಯೂ ಅದು ಇದು ಎಲ್ಲ ಸ್ವಲ್ಪ ನಾಲೆಜ್, ಅಂದರೆ ನೀವು ಯಾವ ಫೀಲ್ಡ್ ಬೇಕು ಆ ಫೀಲ್ಡನ್ನೇ ಸೆಲೆಕ್ಟ್ ಮಾಡಿಕೊಂಡು ಹೋಗಿ ನೀವು ಇಂಟರ್ವ್ಯೂ ಎಲ್ಲ ಕೊಟ್ಟು ಜಾಬ್ ಸಿಗ್ತದೆ. ಇಲ್ಲಿ ಜಾಬ್ ಅಂತೂ ದುಬೈಯಲ್ಲಿ ಜಾಬ್ ಬೇಕಾದಷ್ಟು ಇದೆ, ನಾವು ಹುಡುಕಬೇಕು, ಸ್ವಲ್ಪ ಪ್ರಯತ್ನ ಮಾಡಬೇಕಷ್ಟೇ. ನನಗೇನಷ್ಟು ಕಷ್ಟ ಆಗಲಿಲ್ಲ, ನಾನು ಅಲ್ಲೇ ನನಗೇನು ಜಾಬ್ ಸಿಕ್ತು ಅದನ್ನು ಜಾಬ್ ಹುಡ್ಕೊಂಡು ಬಂದೆ. ಸ್ಯಾಲ್ರಿ ಲಗ್ಭಗ್ ಸ್ವಲ್ಪ ಕಡಿಮೆ ಇದೆ ಸ್ಟಾರ್ಟಿಂಗಲ್ಲ ಅಂತ ಓಕೆ ಅಂತ ಈಗ ಮಾಡ್ತಿದ್ದೀನಿ. ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಆದಮೇಲೆ ಫ್ಯೂಚರಲ್ಲಿ ಚೇಂಜ್ ಮಾಡೋದು ಏನೋ ಪ್ಲ್ಯಾನ್ ಮಾಡ್ತೀನಿ. ಈಗ ಬಂದು 3 ಮಂತ್ ಕೂಡ ಆಗಲಿಲ್ಲ, 3 ಮಂತ್ ಆಗ್ತಿದೆ. ಸೊ ನೀವು ಹೊಸದಾಗಿ ಬರುವವರಿಗೆ ಇದೊಂದು ನನ್ನ ಚಿಕ್ಕ ಮಾಹಿತಿ, ಇಷ್ಟ ಆದರೆ ಇದು ವಿಸಿಟಿಂಗ್ ಬರುವವರ ಕತೆ. 2 ಮಂತ್ ವೀಸಾ ಇಟ್ಕೊಂಡು ಇಲ್ಲಿ ಬಂದು ಕೆಲಸ ಮಾಡಿ, ಆ 2 ಮಂತಲ್ಲಿ ಕೆಲಸ ಮಾಡಿಸ್ತಾರೆ, ಮತ್ತು ಕಂಪನಿ ವೀಸಾ ಸಿಗ್ತದೆ. ಸೆಕೆಂಡ್ ಒನ್ ಕಂಪನಿ ವೀಸಾ ಹೇಳಿದೆ, ಅದು ನಿಮಗೆ ಜಾಬ್ ಸಿಕ್ಕಿದ ಮೇಲೆ ಕಂಪನಿ ನಿಮ್ಮ ಒಂದೊಂದು ಕಂಪನಿ ನಿಮಗೆ ವೀಸಾ ಕೊಡ್ತದೆ, ಒಂದೊಂದು ಕಂಪನಿ ನಿಮಗೆ ವೀಸಾ ಕೊಡಲ್ಲ, ನಿಮ್ಮದು ಓನ್ ವೀಸಾ ಬೇಕಾಗ್ತದೆ, ಅದು ಹೇಳ್ತೀನಿ. ಕಂಪನಿ ವೀಸಾ ಕೊಡ್ತದೆ, ಮತ್ತು ನೀವು ಡ್ಯೂಟಿಗೆ ಜಾಯಿನ್ ಆಗಿ ಎಲ್ಲ ಕಂಪನಿ ನೋಡ್ಕೊಳ್ತದೆ. ಇದು ಇನ್ಶೂರೆನ್ಸ್ is very important ಇಲ್ಲಿ. ಅಂದರೆ ನಾವಾಗಿ ಈಗ ಯಾವುದಾದ್ರೂ ಸಣ್ಣ ಪುಟ್ಟ ಏನು ಹುಷಾರಿಲ್ಲ ಅಂತೆಲ್ಲ ಹೋದರೆ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತದೆ, ತುಂಬ ಅಂದರೆ ತುಂಬ ಎಕ್ಸ್ಪೆನ್ಸಿವ್. ಇನ್ಶೂರ್ ಇದ್ದರೆ ತುಂಬಾ ಕಡಿಮೆ ಆಗ್ತದೆ. ಸೊ ನಾವು ಇನ್ಶೂರು ಕಂಪನಿ ಎಲ್ಲ ಕಂಪನಿ ಕೊಡ್ತದೆ, ಒಂದೊಂದು ಕಂಪನಿ ಕೊಡೋದಿಲ್ಲ ಅಂತೆ, ಓನ್ ವೀಸಾ ಇದ್ದವರಿಗೆ ಕೊಡೋದಿಲ್ಲ ಅಂತೆ. ಸೊ ನೀವು ಜಾಬ್ ಸಿಗುವಾಗ ಇನ್ಶೂರು ಮತ್ತು ಅಕೊಮಡೇಷನ್ ವೀಸಾ ಎಲ್ಲ ಇದ್ದರೆ ಮಾತ್ರ ಜಾಯಿನ್ ಆಗಿ, ಇಲ್ಲಾಂದರೆ ಸ್ಯಾಲ್ರಿ 3000 4000 ಈ ಥರ ಹೇಳ್ತಾರೆ. ನಿಮಗೆ ಸ್ಯಾಲ್ರಿ ಕೇಳುವಾಗ ಓಕೆ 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 ಅಂತ ಆಗ್ತದೆ, ಬಟ್ ಅದು ಎಕ್ಸ್ಪೆನ್ಸಿವ್ ತುಂಬಾ ಇರ್ತದೆ. ಸ್ಯಾಲ್ರಿ ಸ್ವಲ್ಪ ಕಡಿಮೆ ಆದರೂ ಕೂಡ ಈ ಮೂರು ನಿಮಗೆ ಇಂಪಾರ್ಟೆಂಟ್, ಇನ್ಶೂರೆನ್ಸ್ ಆ್ಯಂಡ್ ಅಕೊಮಡೇಷನ್ ಮತ್ತು ಕಂಪನಿ ವೀಸಾ, ಇದು ಮೂರು ನಿಮಗೆ ಬೇಕೇ. ಫುಡ್ ಆದರೂ ಪರವಾಗಿಲ್ಲ, ಫುಡ್ಡು ಏನಾದರೂ ಮಾಡ್ಬೋದು, ಅಕೊಮಡೇಷನ್ ಆದರೂ ಏನಾದರೂ ಮಾಡ್ಬೋದು. ಇನ್ಶೂರೆನ್ಸ್ ಮತ್ತು ಫ್ರೀ ವೀಸಾ ಇದು ಎರಡು ನಿಮಗೆ ಕಂಪಲ್ಸರಿ ಇದ್ದರೆ ಮಾತ್ರ ನೀವು ಇಲ್ಲಿ ಬಂದು ಕೆಲಸದಲ್ಲಿ ಜಾಯ್ನ್ ಆಗಿ. ಯಾಕೆಂದರೆ ನಿಮಗೆ ಇಂಡಿಯನ್ ಮನಿ ಕಂಪೇರ್ ಮಾಡುವ ನಿಮಗೆ 1 ಲಕ್ಷ 2 ಲಕ್ಷ ಅಂತ, 1 ಲಕ್ಷ 1.5 ಲಕ್ಷ ಸ್ಯಾಲ್ರಿ ಆಗ್ತದೆ ಅಂತ ಕಾಣ್ತದೆ. ಆವಾಗ ನೀವು ಓಕೆ ಅಂತ ಒಮ್ಮೆಲೆ ಜಂಪ್ ಆಗ್ತೀರಿ. ಅಲ್ಲಿ ನಿಮಗೆ ಯಾವುದೇ ರೀತಿಯ ಏನೇ ವ್ಯವಸ್ಥೆ ಇರುವುದಿಲ್ಲ, ಬರೀ ಒಂದು ಸ್ಯಾಲ್ರಿ ಇರ್ತದೆ, ಮತ್ತೆಲ್ಲ ನಿಮ್ಮದೇ ಇರ್ತದೆ. Own visa, accommodation, food, insurance ಎಲ್ಲ ನಿಮ್ಮದೇ ಇರ್ತದೆ. ಸೊ ನೀವು ಆ 2 ಲಕ್ಷ ಇದ್ದರೂ ಕೂಡ ನಿಮಗೆ ಕೊನೆಗೆ ಉಳಿಯುವುದು ಒಂದು ನನ್ನ ಲೆಕ್ಕದಲ್ಲಿ ಒಂದು 30-40 ಸಾವಿರ ಆ ರೀತಿ ಉಳಿಬೋದು. ಸೊ ನೀವು ಈ ಒಂದು ಎರಡು ಮೈನ್ ನೀವು ನೋಡಿ, ಕಂಪನಿ ವೀಸಾ ಮತ್ತು ಇನ್ಶೂರೆನ್ಸ್, ಅದು ಮೈನ್ ನಿಮಗೆ, ಅದು ಇದ್ರೆ ಮಾತ್ರ ಜಾಯ್ನ್ ಆಗಿ. ಮತ್ತು ನಿಮ್ಮ ಇಷ್ಟ, ಸ್ವಲ್ಪ ಜಾಸ್ತಿ ನಿಮಗೆ ಒಂದು 6-7 ಸಾವಿರ ಇಲ್ಲಿ ಸಿಗ್ತದೆ ಅಂತ ಆದರೆ ನಿಮ್ಮ ಇಷ್ಟ. ನಾನು ಹೇಳಿದ್ದು ನನ್ನಂತರ ಮಿಡ್ಲ್ ಕ್ಲಾಸವರು ಸ್ಟಾರ್ಟಿಂಗ್ ಬರುವಾಗ 3,000 ಅಂತ ಹೇಳಿದರೆ ಕಂಪೇರ್ ಮಾಡ್ತಾರೆ, 60-70 ಸಾವಿರ ಆಗ್ತದೆ ಅಂತ ಒಮ್ಮೆ ಜಾಯ್ನ್ ಆಗ್ತಾರೆ. ಸೊ ಸ್ವಲ್ಪ ಜಾಗ್ರತೆ ಅಂತ ನಿಮ್ಗೆ ಹೇಳಿದ್ದು. ಸೆಕೆಂಡ್ ಒನ್ ನಾನು ಹೇಳ್ತಿರೋದು ಓನ್ ವೀಸಾ. ಓನ್ ವೀಸಾ ನಿಮಗೆ ಇಲ್ಲಿ 8,000ವರೆಗೆ ಆಗುತ್ತೆ ಅಂತೆ. ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ದು 8,000 ಜಾಸ್ತಿ ಆಗ್ಬೋದು, ಕಡಿಮೆ ಅಂತಿಲ್ಲ, ಜಾಸ್ತಿ ಇರ್ಬೋದು. 8,000 ಅಂತ ನನಗೆ ಫ್ರೆಂಡ್ ಹೇಳಿದ, ಹಾಗೆ ನನಗೆ ಗೊತ್ತು. 8,000 ಆಗಿದೆ. ಓನ್ ವೀಸಾ ಏನಂತ ಹೇಳಿದ್ರೆ, ಕಂಪನಿ ಒಂದೊಂದು ಕಂಪನಿ ಓನ್ ವೀಸಾ ಇದ್ದವರಿಗೆ ಸ್ಯಾಲ್ರಿ ತುಂಬ ಜಾಸ್ತಿ ಕೊಡ್ತದೆ, 5,000 4,000 ಆ ರೀತಿ ಸ್ಯಾಲ್ರಿ ಕೊಡ್ತದೆ.
ಕೆಲವರು ಸ್ಯಾಲ್ರಿ ಜಾಸ್ತಿ ಇದೆ ಅಂತ ಜಾಯಿನ್ ಆಗ್ತಾರೆ, ಅವರಿಗೆ ಇದು ಹೆಲ್ಪ್ಫುಲ್. ಮತ್ತು ಏನಂದರೆ ಓನ್ ವೀಸಾ ಇದ್ದವರಿಗೆ ಇಲ್ಲಿ ಪಾರ್ಟ್ ಟೈಮ್ ಬೇರೆ ಕೆಲಸ ಕೂಡ ಮಾಡ್ಬೋದು. ಈಗ ಒಂದು ಕಂಪನಿ ವರ್ಕ್ ಮಾಡ್ತಾ ಇದ್ದರೆ ಮತ್ತು ಫ್ರೀ ಇರುವ ಟೈಮಲ್ಲಿ ಬೇರೆ ಕೆಲಸ ಕೂಡ ಮಾಡ್ಬೋದು. ಆದರೆ ಕಂಪನಿ ವೀಸಾ ಇರುವವರು ಬೇರೆ ಕೆಲಸ ಮಾಡುವಾಗೆ ಇಲ್ಲ. ಯಾಕೆಂದರೆ ಅದು ಎಮಿರೇಟ್ಸ್ ಐಡಿಯಲ್ಲಿ ಮೆನ್ಷನ್ ಆಗಿರ್ತದೆ, ನೀವು ಯಾವ ಕಂಪನಿಯಲ್ಲಿ ಏನು ಕೆಲಸ ಮಾಡ್ತಿದ್ರಿ. ಒಂದು ವೇಳೆ ಇಲ್ಲಿ CIDಗಳು ಹಿಡಿದ್ರೆ ತುಂಬಾ ಫೈನ್ ಕಟ್ಟಬೇಕಾಗ್ತದೆ. ಸೊ ಓನ್ ವೀಸಾ ಇದ್ದರೆ ಅದೊಂದು ಬೆನಿಫಿಟ್ ನಿಮಗೆ. ಇಲ್ಲಿ ನಿಮಗೆ ಏನು ಕೆಲಸ ಮಾಡಬೇಕು ಅದು ಮಾಡ್ಬೋದು, ಪಾರ್ಟ್ ಟೈಮ್ ಅದು ಇದಂತ ಸ್ವಲ್ಪ ಹೆಚ್ಚು ದುಡಿಲಿಕ್ಕೆ ಕೂಡ ಆಗ್ತದೆ. ಮತ್ತು ಇಯರ್ಲಿ 2 ಇಯರ್ಲಿ ಒನ್ಸ, 1 ಇಯರ್ ಒನ್ಸ್ 8,000 ಹಾಗೆಲ್ಲ ಕಟ್ಟಬೇಕಾಗ್ತದೆ. ಇದು ಓನ್ ವೀಸಾದ ಬೆನಿಫಿಟ್. ಮತ್ತು ಕೊನೆಯದಾಗಿ ಒಂದು ಹೇಳ್ತೇನೆ, ಬ್ರೋಕರ್, ಇಂಡಿಯನ್ ಬ್ರೋಕರ್ ಒಂದು ನಿಮಗೆ ಆ ಕೆಲಸ ಈ ಕೆಲಸ ಅಂತೆಲ್ಲ ಹೇಳಿ ಇಲ್ಲಿ ಕರೆಸ್ತಾರೆ. ಸ್ವಲ್ಪ ಜಾಗ್ರತೆಯಾಗಿರಿ, ಸ್ವಲ್ಪ ನೋಡಿಕೊಂಡು ಕಂಪನಿ ಬಗ್ಗೆ ತಿಳ್ಕೊಂಡು, ಯಾರಾದರೂ ನಿಮ್ಮ ಫ್ರೆಂಡ್ಸ್, ಕಸಿನ್ಸ್, ಫ್ಯಾಮಿಲಿ ಯಾರಾದರೂ ಆ ಒಂದು ಕಂಟ್ರಿಯಲ್ಲಿದ್ದರೆ ಅವರ ಹತ್ರ ಸ್ವಲ್ಪ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಜಾಬ್ಗೆ ಬನ್ನಿ. ಯಾಕೆಂದರೆ ನಾನು ಕೆಲಸ ಮಾಡ್ತಿರುವಂಥ ಅಲ್ಲಿ ಒಂದು ಪಾಪ ಹೌಸ್ ಕೀಪಿಂಗ್ ಅವರು ಹೈದ್ರಾಬಾದ್ನವರು ಒಂದಿಬ್ಬರು ಹುಡುಗರಿದ್ದಾರೆ. ಅವರು ಹೇಳುವಾಗ ನನಗೆ ಸತ್ಯವಾಗ್ಲೂ ಒಮ್ಮೊಮ್ಮೆ ನನ್ನ ಸ್ಯಾಲ್ರಿ ನಂಗೆ ಥಿಂಕ್ ಮಾಡುವಾಗ ನನಗೆ ಕಡಿಮೆ ಇದೆ, ಅವರನ್ನು ಥಿಂಕ್ ಮಾಡುವಾಗ ನಾನು ಬೆಟರ್ ಇದ್ದೇನೆ ಆ ಥರ ಫೀಲ್ ಆಗ್ತದೆ. ಬಟ್ ಅವರು ಪಾಪ ಅವರಿಗೆ ಅವರ ಹತ್ರ 2 ಲಕ್ಷ ತಗೊಳ್ಳಿದಾರಂತೆ. 2 ಲಕ್ಷ ತಗೊಂಡು ಅವರಿಗೆ ಇಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಅಂತ ಹೇಳಿದ್ರಂತೆ, ಆಫೀಸಲ್ಲಿ ಕೆಲಸ ಹಾಗೆ ಹೀಗೆ ಅಂತ ಹೇಳಿದರೆ, ಇಲ್ಲಿ ನೋಡಿದರೆ ಪಾಪ ಹೌಸ್ ಕೀಪಿಂಗ್ ಅವ್ರದ್ದು, ಅದಲ್ಲದೆ ಸೆಕೆಂಡ್ PUC ಆಗಿದೆ ಇಬ್ಬರದ್ದು ಕೂಡ, ಹೌಸ್ ಕೀಪಿಂಗ್ ವರ್ಕ್ ಮಾಡ್ತಾಯಿದ್ದಾರೆ. ಅದೇ ಪಾಪ ಅವರಿಗೆ ಸ್ಯಾಲ್ರಿ ಕೂಡ ಇಂಡಿಯನ್ ಮನಿ 1000 ಅಂತ, ಅಕಾಮಿಡೇಷನ್ ಅಂತ ಕೊಡ್ತಾರೆ, ಫುಡ್ ಇಲ್ಲ. 1000 ಅಂದರೆ ಒಂದು 23,000 22,000 ಆಗ್ತದೆ ಇಂಡಿಯಾದು. ಅದರಲ್ಲಿ ಫುಡ್ಡೆಲ್ಲ ಹೋಗಿ ಒಂದು 18, ಪಾಪ ಅವನು ಅಲ್ಲಿ ಊರಲ್ಲಿ 25,000 ದುಡಿತಿದ್ದಂತೆ. ಹೀಗೆ ಹೇಳಿ ತುಂಬ ಬೇಸರ ಮಾಡ್ತಿದ್ದಾನೆ, ಏನು ಮಾಡೋಕ್ಕಾಗಲ್ಲ, ನಾನು 6 ಮಂತ್ ಮಾಡಿ ಏನೋ ಚೇಂಜ್ ಮಾಡಬೇಕು ಹಾಗೆ ಹೀಗೆ ಅಂತ. ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಅವನಿಗೆ. ಅವರು ಬ್ಯಾಂಗ್ಳೂರು ಬಾರ್ಡ್ರ್, ತೆಲುಗು, ಬಳ್ಳಾರಿ ಹತ್ರ ಆ ಥರ ಗೊತ್ತಿಲ್ಲ ನನಗೆ, ಕನ್ನಡ ಸ್ವಲ್ಪ ಸ್ವಲ್ಪ ಹೇಳ್ತಾನೆ, ಬಾರ್ಡ್ರ್ ಅಂತ ಹೇಳಿದ. ಸೊ ಹೀಗೆಲ್ಲ ನನ್ನ ಹತ್ರ ಮಾತನಾಡ್ತಾ ಇರ್ತಾರೆ. ಅವರ ನನಗೆ ಯೋಚನೆ ಇದು ಅವರ ಕಷ್ಟ ಹೇಳುವಾಗ ನನಗೆ ತುಂಬ ಬೇಸರ ಆಗ್ತದೆ. ಅದಕ್ಕೆ ನನ್ನ ಸಬ್ಸ್ಕ್ರೈಬರ್ ನೀವು ಏನಾದರೂ ಈ ಥರ ಎಲ್ಲ ಮೋಸ ಹೋಗೋರಿದ್ದರೆ ಸ್ವಲ್ಪ ಜಾಗ್ರತೆಯಾಗಿರಿ, ಯಾರ ಹತ್ರ ಆದರೂ ಕೇಳಿಕೊಂಡು ಏನಾದರೂ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಎಲ್ಲ ತಿಳ್ಕೊಂಡು ಆಮೇಲೆ ಜಂಪ್ ಆಗಿ. ಎಲ್ರಿಗೂ ಆಸೆ ಇರ್ತದೆ ಹೊರದೇಶಕ್ಕೆ ಬರಬೇಕು, ಇಲ್ಲಿ ದುಡಿಬೇಕು, ಹಣ ಮಾಡಬೇಕಂತ. ಸೊ ಮೊದಲು ಬಂದವರೆಲ್ಲ ತುಂಬ ಹಣ ಮಾಡಿದ್ದಾರೆ, ಇವಾಗ ಬಂದವರಿಗೆ ಅಷ್ಟೊಂದು ಈಸಿಯಾಗಿಲ್ಲ ಇಲ್ಲಿ ಹಣ ಮಾಡಲಿಕ್ಕೆ. ಸೊ ನನ್ನ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ನಿಮಗೆ ಅನಿಸಿದರೆ ಕಮೆಂಟ್ ಮಾಡಿ, ಮತ್ತು ಹೆಚ್ಚಿನ ಕ್ವಶನ್ಸ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ನಾಳೆ ರಜೆ ಇದೆ, ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಹೊರಗಡೆ ಹೋದ್ರೊಂದು ಸಣ್ಣ ನನ್ನದೊಂದು ವ್ಲಾಗ್ ಇರ್ತದಲ್ಲ, ಆ ವ್ಲಾಗ್ ಮಾಡ್ಕೊಂಡು ವೀಡಿಯೋ ಹಾಕ್ತೀನಿ. ಓಕೆ, ಅಲ್ಲಿವರೆಗೆ take care, bye bye, good night. Night ಆಗಿದೆ ಇವಾಗ 3 ಗಂಟೆ ಟೈಮ್. ವಾಚ್ ಕಟ್ಕೊಂಡು ಬರಲಿಲ್ಲ, ಇಲ್ಲಾಂದರೆ ನಿಮಗೀಗ ತೋರಿಸಿದ್ದೆ. ನಿದ್ದೆ ಬರ್ತಿರಲಿಲ್ಲ, ಸ್ವಲ್ಪ ಫಿಲ್ಮ್ ನೋಡಿ ಬಂದೆ. ನಾಳೆ ಆಫ್ ಇದಲ್ಲ, ಅದಕ್ಕೆ ಇವಾಗ ಇಲ್ಲಿ ಹೊರಗಡೆ ಕೂತೀನಿ ನೋಡಿ. ಇಲ್ಲಿ ಹೊರಗಡೆ ಇನ್ನೂ ಕೂಡ ಜನಗಳು ಹೋಟೆಲ್ಗಳ ಹತ್ರ ಎಲ್ಲ ಹೋಗ್ತಾ ಇದ್ದಾರೆ. 3 ಗಂಟೆ ಆದರೂ ಆಚೆ ಈಚೆ ಪಾಪ ಕೆಲಸದಿಂದ ಬರುವವರು. ನಂದು ಡೇ ಡ್ಯೂಟಿ ಹಾಗೆ ಬರ್ತದೆ, ಸ್ವಲ್ಪ ಮಲಗಿದ್ದೆ, ಇವಾಗ ಎತ್ಕೊಂಡು ಬಂದೆ ಅಷ್ಟೇ. ಕೆಲವರಿಗೆ ಬೆಳಿಗ್ಗೆ 5 ಗಂಟೆವರೆಗೆ ಇರ್ತದೆ, 6 ಗಂಟೆವರೆಗೆ ಇರ್ತದೆ, ಅಂದರೆ ಶಿಫ್ಟ್ ವೈಸ್ ಹಾಗೆ. ಓಕೆ, ವೀಡಿಯೋ ಇಷ್ಟ ಆದರೆ <laughs> ಲೈಕ್ ಮಾಡಿ, ಹೊಸೊಬ್ಬರು ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Okay, take care, bye bye, love you all.